ಸ್ನೇಹಿತರೆ ನಮಸ್ಕಾರ. ಚೀನಾ, ಭಾರತದಂತಹ ದೇಶಗಳಲ್ಲಿ ಜನಸಂಖ್ಯೆ ಹೆಚ್ಚಾಗಿದೆ, ಯಾವ ರೀತಿ ಕಮ್ಮಿ ಮಾಡೋದು ಅಂತ ಆಲೋಚನೆ ಮಾಡ್ತಿದ್ರೆ, ಮತ್ತು ಕೆಲವು ದೇಶಗಳಲ್ಲಿ ಜನಸಂಖ್ಯೆನೇ ಕಮ್ಮಿ ಇದೆ, ಯಾವ ರೀತಿ ಹೆಚ್ಚು ಮಾಡೋದು ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಸರ್ಕಾರನೇ ಸಂಬಳ ಕೊಟ್ಟು ನೀವು ಮಕ್ಕಳನ್ನ ಮಾಡ್ಕೊಳ್ರಪ್ಪ ಅಂತ ಬೇಡ್ಕೋತಿದ್ದಾರೆ. ಯಾವುದು ಆ ದೇಶ ಹಾಗಾದ್ರೆ? ಜನಸಂಖ್ಯೆ ಕಮ್ಮಿ ಆಗೋದಕ್ಕೂ ಕಾರಣ ಏನು? ಎಲ್ಲದರ ಬಗ್ಗೆ ನೋಡೋಣ ಬನ್ನಿ. ಹಾಗೇನೆ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಹೊಡಿಯೋದನ್ನು ಕೂಡ ಮರಿಬೇಡಿ. ರಷ್ಯಾದಲ್ಲಿ ಕುಸಿಯುತ್ತಿರುವಂತಹ ಜನಸಂಖ್ಯೆಯನ್ನು ಹೆಚ್ಚಿಸಲು ಅಲ್ಲಿನ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಸರ್ಕಾರ ಸೆಕ್ಸ್ ಸಚಿವಾಲಯ ಸ್ಥಾಪನೆಗೆ ಚಿಂತನೆ ನಡೆಸಿದೆ. ಪುಟಿನ್ ಆಪ್ತೆ ಹಾಗೂ ರಷ್ಯಾದ ಸರ್ಕಾರದ ಕುಟುಂಬ ಸಂರಕ್ಷಣಾ ಸಂಸದೀಯ ಸಮಿತಿಯ ಅಧ್ಯಕ್ಷೆ ನೀನಾ ಅಸ್ಟೆನಿಯಾ ಎಂಬುವರು ಈ ಸಂಬಂಧ ಸಲ್ಲಿಕೆಯಾಗಿರುವ ಮನವಿಯನ್ನು ಪರಿಶೀಲಿಸ್ತಾ ಇದ್ದಾರೆ ಅಂತ ಬ್ರಿಟನ್ನ ದ ಸನ್ ಹಾಗೂ the mirror ಪತ್ರಿಕೆಗಳು ವರದಿ ಮಾಡಿದೆ. ರಷ್ಯಾದಲ್ಲಿ ಜನಸಂಖ್ಯೆ ವೇಗವಾಗಿ ಕುಸಿಯುತ್ತಿದೆ. ಮೂರು ವರ್ಷದಿಂದ ನಡೆಯುತ್ತಿರುವಂತಹ ಉಕ್ರೇನ್ ಜೊತೆಗಿನ ಯುದ್ಧದಲ್ಲಿ ಸಾಕಷ್ಟು ಜನರು ಮೃತಪಟ್ಟಿದ್ದು, ಜನಸಂಖ್ಯೆ ಇಳಿಕೆಯ ಸಮಸ್ಯೆ ಇನ್ನಷ್ಟು ತೀವ್ರವಾಗಿದೆ. ಹೀಗಾಗಿ ಮಹಿಳೆಯರು ಹೆಚ್ಚೆಚ್ಚು ಮಕ್ಕಳನ್ನು ಹೆರಬೇಕು ಅಂತ ಅಲ್ಲಿನ ಸರ್ಕಾರ ಅನೇಕ ಉಪಕ್ರಮಗಳನ್ನು ಕೂಡ ಜಾರಿಗೊಳಿಸಿದೆ. ಈ ಪ್ರಯತ್ನವನ್ನು ತೀವ್ರಗೊಳಿಸಲು ಗ್ಲಾವ್ ಪಿ ಆರ್ ಎಂಬ ಏಜೆನ್ಸಿಯು ಸರ್ಕಾರಕ್ಕೆ ಸೆಕ್ಸ್ ಸಚಿವಾಲಯ ಸ್ಥಾಪಿಸುವ ಸಲಹೆ ನೀಡಿದೆ ಅಂತ ಹೇಳಲಾಗಿದೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಅತಿ ವೈರಲ್ ಆಗಿದೆ. ಕೆಲ ವಿಚಿತ್ರ ಕ್ರಮಗಳಿಗೆ ಚಿಂತನೆ ನಡೆಸಿದೆ. ಜನಸಂಖ್ಯೆ ಹೆಚ್ಚಿಸಲು ಸರ್ಕಾರ ವಿವಿಧ ಕ್ರಮಗಳನ್ನು ಜಾರಿಗೊಳಿಸಲು ಮುಂದಾಗಿದೆ. ರಾತ್ರಿ ಇಂಟರ್ನೆಟ್ ಸಂಪರ್ಕ ಕಡಿತಗೊಳಿಸುವುದು, ರಾತ್ರಿ ಹತ್ತರಿಂದ ಬೆಳಗಿನ ಜಾವ ಎರಡು ಗಂಟೆಯ ತನಕ ವಿದ್ಯುತ್ ಅನ್ನು ಸ್ಥಗಿತಗೊಳಿಸುವುದು, ಜನರು ಈ ಸಮಯದಲ್ಲಿ ಅತಿ ಹೆಚ್ಚಿನ ಲೈಂಗಿಕ ಕ್ರಿಯೆ ನಡೆಸಲು ಪ್ರೋತ್ಸಾಹಿಸುವುದು, ಹೆಂಗಸರು ಮನೆಯಲ್ಲೇ ಇರುವುದಕ್ಕೆ ಸರ್ಕಾರದಿಂದ ಸಂಬಳ ನೀಡ್ತಾರಂತೆ. ಈ ಮೂಲಕ ಅವರು ಸಂತಾನೋತ್ಪತ್ತಿ ಶಕ್ತಿಯನ್ನ ಹೆಚ್ಚು ಮಾಡ್ಕೋಬಹುದು. ನವ ದಂಪತಿಗಳು ಹೋಟೆಲ್ನಲ್ಲಿ ಉಳಿದುಕೊಳ್ಳುವುದಕ್ಕೆ ಸರ್ಕಾರದಿಂದನೇ ಹಣ ನೀಡ್ತಾರಂತೆ. ಇಂತಹ ಕ್ರಮಗಳನ್ನ ಕೆಲವು ಏಜೆನ್ಸಿಗಳು ಸರ್ಕಾರಕ್ಕೆ ನೀಡಿದೆ. ಈಗಾಗಲೇ ಕೆಲವು ಪ್ರಾಂತೀಯ ಸರ್ಕಾರಗಳು ಹದಿನೆಂಟರಿಂದ ಇಪ್ಪತ್ಮೂರು ವರ್ಷದ ವಿದ್ಯಾರ್ಥಿನಿಯರು ಗರ್ಭಿಣಿಯಾದ್ರೆ ಅವರಿಗೆ ಹಣ ನೀಡುವ ಯೋಜನೆಯನ್ನು ಕೂಡ ತಂದಿದೆ. ಒಂದು ಪ್ರಾಂತೀಯ ಸರ್ಕಾರದ ಆರೋಗ್ಯ ಸಚಿವರು ರಷ್ಯನ್ನರು ಕಚೇರಿಗಳಲ್ಲಿ ಕಾಫಿ ಮತ್ತು ಊಟದ ಬ್ರೇಕ್ನಲ್ಲಿ ಕೂಡ ಸೆಕ್ಸ್ ನಡೆಸಬೇಕು ಅಂತ ಕೂಡ ಹೇಳಿದ್ದಾರಂತೆ. ಈ ಮುಖಾಂತರ ಮಹಿಳೆಯರ ಮೇಲೆ ಅತಿ ಹೆಚ್ಚಿನ ಒತ್ತಡ ಬೀಳ್ತಾ ಇದೆಯಂತೆ. ಹೆಚ್ಚು ಮಕ್ಕಳನ್ನ ಹೇರುವಂತೆ ಈಗಾಗಲೇ ರಷ್ಯಾ ಸರ್ಕಾರ ಮಹಿಳೆಯರ ಮೇಲೆ ಒತ್ತಡ ಹೇರಲಾರಂಭಿಸಿದೆ. ಸರ್ಕಾರಿ ಉದ್ಯೋಗದಲ್ಲಿರುವಂತಹ ಮಹಿಳೆಯರಿಂದ ಅವರ ಖಾಸಗಿ ಲೈಂಗಿಕ ಜೀವನದ ಕುರಿತಾದಂತ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದೆ. ಅವರಿಗೆ ಸರ್ಕಾರದಿಂದ ಪ್ರಶ್ನಾವಳಿಗಳನ್ನು ನೀಡ್ತಾ ಇದ್ದು, ನೀವು ಯಾವ ಸಮಯದಲ್ಲಿ ಲೈಂಗಿಕ ಕ್ರಿಯೆ ನಡೆಸ್ತೀರಾ, ಕಾಂಡಮ್ ಅನ್ನ ಬಳಸ್ತಿದ್ರೋ ಇಲ್ವೋ, ಇಂತಹ ಪ್ರತಿಯೊಂದು ಪ್ರಶ್ನೆಗಳು ಕೂಡ ಅವರಿಗೆ ಕೇಳ್ತಾ ಇದ್ದಾರಂತೆ. ಅತಿ ಹೆಚ್ಚು ಮಕ್ಕಳನ್ನ ಪಡೆದ್ರೆ ಅಂತವರಿಗೆ ಸರ್ಕಾರದಿಂದ ಬೋನಸ್ ಜೊತೆಗೆ ಸರ್ಕಾರವೇ ದುಡ್ಡು ಸವಲತ್ತುಗಳನ್ನು ಕೂಡ ಕೊಡುತ್ತೆ ಅಂತ. ಇದನ್ನ ಕೇಳಿದ ನಮ್ಮಲ್ಲಿ ಕೆಲವರಿಗೆ ಆಸೆನೂ ಆಗಿರ್ಬೋದು. ಆದ್ರೆ ಏನ್ ಮಾಡೋದು, ನೀವು ರಷ್ಯಾಕ್ಕೆ ಹೋಗ್ಬೇಕು ಅಷ್ಟೇ.